ಶ್ರೀವಾಸ್ತು ಸಕಲ ದೇವತಾ ಧೂಪ ನಿಮ್ಮ ಮನೆಯ ಆರ್ಥಿಕ ಸಮಸ್ಯೆ, ನರದೃಷ್ಟಿ, ಮಕ್ಕಳ ವಿದ್ಯಾಭ್ಯಾಸ, ಉದ್ಯೋಗ, ವ್ಯವಹಾರ, ಎಷ್ಟೇ ದುಡಿದರೂ ಹಣ ನಿಲ್ಲದಿರುವುದು, ಈ ಎಲ್ಲದಕ್ಕೂ ಪರಿಹಾರ ಶ್ರೀವಾಸ್ತು.
ಪ್ರೇಕ್ಷಕ ಮಹಾಶಯರಿಗೆಲ್ಲರಿಗೂ ನನ್ನ ವಂದನೆಗಳು. ನನ್ನ ಹೆಸರು ಬಂದು ಡಿ ಜಿ ರವಿಕುಮಾರ್. ನಾನು ಗುರು ಪರಂಪರೆಯಿಂದ ವಿದ್ಯೆ ಕಲಿತು ಇವತ್ತು ನಾನು ವೈದ್ಯ ಮಾಡ್ತಾ ಬರ್ತಾ ಇದ್ದೀನಿ. ಯಾವುದೇ ಸಮಸ್ಯೆ ಇದ್ದರೂ, ಅಂದರೆ ದೀರ್ಘಕಾಲಿಕ ಸಮಸ್ಯೆಗಳು ಯಾವುದಾದ್ರೂ ಇದ್ದರೆ ಕೆಳಗಡೆ ಬರ್ತಾ ಇರ್ತಕ್ಕಂಥ ನಂಬರ್ಗೆ ಕಾಲ್ ಮಾಡ್ಬೋದು. ಅಕಸ್ಮಾತ್ ಇಲ್ಲ, ನಮ್ಮದು ಸಣ್ಣ ಪಣ್ಣ ಸಮಸ್ಯೆಗಳಿದ್ದಾವೆ, ನಾವು ರೈತರು, ನಾವು ಹಳ್ಳಿಗಳಲ್ಲಿ ಇರ್ತಕ್ಕಂಥವ್ರು ಅಂತ ಯಾರಾದರೂ ಇದ್ದರೆ ನಾವು ತೋರಿಸ್ತಕ್ಕಂಥ ಗಿಡಮೂಲಿಕೆಗಳು ಏನಿದಾವೋ ಅವುಗಳನ್ನ ನಿಮಗೆ ನೀವು ಮಾಡ್ಕೊಳ್ತಕ್ಕಂಥ ಒಂದು ಯೋಗಗಳನ್ನು ನಾವು ಹೇಳ್ತಾ ಬರ್ತಾ ಇದ್ದೀವಿ. ಇವತ್ತಿನ ಸಮಸ್ಯೆ ಏನಪ್ಪ ಅಂತಂದರೆ ಶತಾವರಿ. ನೋಡಿದು ಈ ಗಿಡದ ಹೆಸರು ಬಂದು ಶತಾವರಿ ಅಂತ ಕರಿತೀವಿ. ನಮ್ಮ ಕನ್ನಡದಲ್ಲಿ, ಸ್ವಚ್ಛ ಕನ್ನಡದಲ್ಲಿ ಕರಿಬೇಕಾದ್ರೆ ಹಲವು ಮಕ್ಕಳ ತಾಯಿ ಅಂತ ಕರಿತೀವಿ. ಹಲವು ಮಕ್ಕಳ ತಾಯಿ ಅಂತಂದರೆ ಅದ್ರ ಅರ್ಥ ಮಾಡ್ಕೊಳ್ಳಿ, ಎಷ್ಟರ ಮಟ್ಟಿಗೆ ನಮ್ಮ ದೇಹವನ್ನು ಶುದ್ಧಿ ಮಾಡಿ ಮಕ್ಕಳು ಎಷ್ಟು ಜನ ಮಕ್ಕಳನ್ನ ಬೇಕಾದರೂ ಕೊಡ್ತಕ್ಕಂಥ ಫಲ ಇದೆ ಅಂತ ಹಲವು ಮಕ್ಕಳ ತಾಯಿ ಅಂತ ಹೆಸರಿರೋದಕ್ಕೆ. ಅದು ಹೆಣ್ಣು ಮಕ್ಕಳಾಗ್ಬೋದು, ಗಂಡು ಮಕ್ಕಳಾಗ್ಬೋದು, ಯಾರು ಬೇಕಾದರೂ ತಗೋಬೋದು. ಕಾರಣ ಏನು ಅಂತಂದರೆ ಅಷ್ಟು ಗರ್ಭ ಶೋಧಿಸೋದ್ರಿಂದ ಹಿಡಿದು ನರಗಳ ವೀಕ್ನೆಸ್ ಇರ್ತಕ್ಕಂಥ ಸಮಸ್ಯೆಗಳಾಗ್ಬೋದು, ಪ್ರತಿಯೊಂದನ್ನು ಸರಿ ಮಾಡಿಕೊಳ್ತಕ್ಕಂಥ ಗುಣ ಈ ಒಂದು ಮೂಲಿಕೆಯಲ್ಲಿದೆ. ಈಗ ಏನಂತಂದರೆ ಈಗ ನೋಡಿ, ಗಂಡು ಮಕ್ಕಳಲ್ಲಿ ವೀರ್ಯಕಣಗಳು ಕಡಿಮೆ ಇರ್ತದೆ. ವೀರ್ಯಕಣಗಳು ಸಮೃದ್ಧಿಯಾಗಿ ಇಲ್ಲದೆ ಮ್ಯಾಕ್ಸಿಮಮ್ 10%, ಕೆಲವ್ರಿಗಂತೂ 0 ಇರ್ತದೆ. ಇದಕ್ಕೆ ಕಾರಣ ಏನಂದರೆ ಮೊದಲು ಮದುವೆಗೆ ಮೊದಲು ನಾವು ಮಾಡ್ಕೊಳ್ತಕ್ಕಂಥ ಹಸ್ತ ಪ್ರಯೋಗಗಳಿದಾವಲ್ಲ, ಕೈಯಾಗಿ ಹೊಡ್ಕೊಳ್ತಕ್ಕಂಥ ಒಂದು ಕೆಟ್ಟ ಅಭ್ಯಾಸದಿಂದ ದೇಹದಲ್ಲಿ ವೀರ್ಯಕಣಗಳು ಕಡಿಮೆ ಆಗ್ಬಿಟ್ಟಿರ್ತದೆ. ಆ ವೀರ್ಯಕಣಗಳು ಕಮ್ಮಿ ಆದಾಗ ಅಲ್ಲಿ ಸ್ಪರ್ಮ್ ಕೌಂಟ್ ಅನ್ನೋದು ಬರೋದಿಲ್ಲ. ಆವಾಗ ಮಕ್ಕಳಾಗದೆ, ಗರ್ಭ ನಿಲ್ಲದೆ, ಗರ್ಭದೋಷಗಳು ಅಂತ ಕೆಲವ್ರು ಏನು ಮಾಡ್ತಾರೆ, ಹೆಣ್ಣು ಮಕ್ಕಳ ಮೇಲೆ ಗೂಬೆ ಕೂರಿಸ್ತಾ ಇರ್ತಾರೆ. ಗಂಡು ನಾವು ಚೆನ್ನಾಗೇ ಇದ್ದೀವಿ, ಆದರೆ ಹೆಣ್ಣು ಮಕ್ಕಳಿಗೆ ಮಕ್ಕಳಾಗ್ತಾ ಇಲ್ಲ ಅಂತ. ಅದು ತಪ್ಪು. ಫಸ್ಟು 100ಕ್ಕೆ 100% ಫಸ್ಟು ಬರ್ತಕ್ಕಂಥ ಸಮಸ್ಯೆ ಏನಂದರೆ ಗಂಡು ಮಕ್ಕಳಲ್ಲಿ ವೀರ್ಯಕಣಗಳು ಸಮೃದ್ಧಿಯಾಗಿದ್ದು ಅದರಲ್ಲಿ ಆಕ್ಟಿವ್ ಸೆಲ್ಸ್ ಅಂತ ಕರೀತಾರೆ, ಅಂದರೆ ಜೀವಕಣಗಳು ಅಂತ ಕರೀತಾರೆ. ಆ ಜೀವಕಣಗಳು ಸಮೃದ್ಧಿಯಾಗಿದ್ದಾಗ ಯಾವುದೇ ಒಂದು ಸಮಸ್ಯೆ ಇರೋದಿಲ್ಲ. ಹಂಗೂ ಮಕ್ಕಳಾಗದೇ ಇದ್ದಾಗ ಹೆಣ್ಣು ಮಕ್ಕಳಲ್ಲಿ ಋತು ಸಮಸ್ಯೆಗಳಾಗಬಹುದು, ಅಥವಾ PCOD problem ಅಂತ ಕರೀತಾರೆ, ಗರ್ಭದಲ್ಲಿರ್ತಕ್ಕಂಥ ಇನ್ಫೆಕ್ಷನ್, ಆ ಸಮಸ್ಯೆಗಳಾಗ್ಬೋದು. ಅಂಥ ಸಮಸ್ಯೆಗಳಿದ್ದಾಗ ಈ ರೀತಿ ಈ ಕೆಲವು ಸಮಸ್ಯೆಗಳಿಗೆ ಗರ್ಭಶೋಧನೆ ಅಂತ ಅವರು ಮಾಡ್ಕೋಬೋದು. ಮಾಡಿಕೊಂಡಾಗ ಮಕ್ಕಳು ಕಂಪಲ್ಸರಿ ಆಗ್ತಾ ಬರ್ತವೆ. ಈಗ ನಾನು ತೋರಿಸ್ತಕ್ಕಂಥ ಈ ಗಿಡ ಯಾರ್ಯಾರಿಗೆ ಯಾವ ಯಾವ ರೀತಿಯಲ್ಲಿ ಯೂಸ್ ಆಗುತ್ತೆ ಅಂತಂದರೆ ನೋಡಿ, ಗಂಡು ಮಕ್ಕಳಲ್ಲಿ ವೀರ್ಯಕಣಗಳು ಕಮ್ಮಿ ಇದ್ದಾಗ, ಆಕ್ಟಿವ್ ಸೆಲ್ಸ್ ಕಡಿಮೆ ಇದ್ದಾಗ ಅಂಥವರು ಇದನ್ನು ಬಳಸ್ಕೋಬೇಕು. ಯಾವ ರೀತಿ ಅಂದರೆ ನೋಡಿ, ಇದು ಕೆಳಗಡೆ ಬುಡದಲ್ಲಿ ಒಂದು ಮ್ಯಾಕ್ಸಿಮಮ್ ಒಂದು 1.5 ಅಡಿ 2 ಅಡಿ ಅಗದ್ವಿ ಅನ್ಕೊಳ್ಳಿ. ಅಗದ್ರೆ ಕನಿಷ್ಠ ಅಂದ್ರೆ ಒಂದು 100 ಗಡ್ಡೆಗಳು ಒಳಗಡೆ ಸಿಗ್ತವೆ. ಒಂಥರ ಬೆಟ್ಟ ಗಾತ್ರದಲ್ಲಿ, ಅದಕ್ಕಿಂತ ಸ್ವಲ್ಪ ದೊಡ್ಡದು, ಆ ರೀತಿಯಲ್ಲಿ ಉದ್ದ ಒಂದು ಮೊಳದಿಂದ 2 ಮೊಳ 3 ಮೊಳದವರೆಗೂ, ತುಂಬ ಹಳೆ ಗಿಡ ಇದ್ದಾಗ 3 ಮೊಳದವರೆಗೂ ಕೂಡ ಸಿಗ್ತದೆ. ಅದೇ ಹೊಸ ಗಿಡ ಇದ್ದಾಗ ಒಂದು ಬೆಟ್ಟ ಗಾತ್ರ, ಒಂದು ಬೆಟ್ಟುದ್ದ 2 ಇಂಚು 3 ಇಂಚು ಈ ರೀತಿ ಬೆಳೀತಾ ಇರ್ತದೆ. ಅಂತ ಒಂದು ಸಮಸ್ಯೆ ಇರ್ತಕ್ಕಂಥವ್ರು ಏನು ಮಾಡ್ಬೇಕಂದ್ರೆ ಇದನ್ನು ಅಗದಿಬೇಕು. ಅಗದ್ಬಿಟ್ಟು ಪೂರ್ತಿ ತಗೊಳ್ಳಿ, ತೆಗೆದ್ಬಿಟ್ಟು ಆ ಗಡ್ಡೆಗಳೆಲ್ಲ ತಗೊಂಡು ಅದನ್ನ ತುಂಬ ಇದಾಗಿ ಮಾಡ್ಕೋಬೋದು. ಒಣಗಿಸಿದ್ರೆ ಇದು ನಿಮ್ಮ ಕೈ ಸಿಗಲ್ಲ, ಒಂಥರ ಒಳಗಡೆ ಟೊಳ್ಳು ಬಂದ್ಬಿಡ್ತದೆ. ಆವಾಗ ನಾವೇನು ಮಾಡಬೇಕು ಅಂತಂದರೆ ಕುಟ್ಟುಬಿಟ್ಟು ರಸ ತಗೊಳ್ಳಿ, ತಗೊಂಬಿಟ್ಟು ಪ್ರತಿನಿತ್ಯ ಹಾಲ್ಗೆ ಹಾಕ್ಕೊಂಡು ಕುಡಿತಾ ಬರ್ಬೋದು. ಅಕಸ್ಮಾತ್ ಆಗಿಲ್ಲ ಒಣಗಿಸ್ಕೊಂತೀವಿ ಅನ್ನೋಂಗಿದ್ರೆ ಡ್ರೈ ಮಾಡ್ಕೋಬೇಕು, ಇಮಿಡಿಯೇಟ್ಲಿ ಎತ್ತಿಕ್ಕೋಬೇಕು, ಇಲ್ಲಾಂದರೆ ಅದು ಒಳಗಡೆ ಟೊಳ್ಳಾಗ್ಬಿಡ್ತದೆ. ಆ ರೀತಿ ಸಮಸ್ಯೆಗಳು ಬರ್ತವೆ. ಆದ್ದರಿಂದ ಈ ಗಡ್ಡೆನ ತಗೊಂಡು ನೀವೇನು ಮಾಡಬೇಕು, ಚೂರ್ಣ ಮಾಡಿಕೊಂಡು ಹಾಲಲ್ಲಿ ಬೇಯಿಸ್ಕೋಬೇಕು. ಫಸ್ಟ್ ಒಂದು ಕೆಲಸ ಮಾಡಿ, ನೀವು ತಗೊಂಡು ಕೂಡಲೇ ತೊಳೆದ್ಬಿಡಿ, ನೀಟಾಗಿ ತೊಳೆದ್ಬಿಟ್ಟು ಗಡ್ಡೆನ ತಗೊಂಡು ಹಾಲಾಗಿ ಬೇಯಿಸ್ಬಿಡಿ. ಬೇಯಿಸ್ಬಿಟ್ಟು ಚೆನ್ನಾಗಿ ಕುದಿಸ್ಬೇಕು. ಕುದಿಸ್ಬಿಟ್ಟು ಹಾಲನ್ನ ಏನು ಮಾಡ್ಬೇಕಂದ್ರೆ ಸಾಯಂಕಾಲ ಒಂದು 2 ಲೀಟ್ರ್ ಹಾಲು ಹಾಕಿದ್ರೆ ಅನ್ಕೊಳ್ಳಿ, 1 ಲೀಟ್ರ್ ಅಥವಾ 1.5 ಲೀಟ್ರ್ ಹೆಚ್ಚಿಗೆ ನೀವು ನೀರು ಹಾಕ್ಬಿಟ್ಟು ಈ ಗಡ್ಡೆಗಳನ್ನ ಹಾಕ್ಬಿಟ್ಟು ಕುದಿಸ್ಬೇಕು. ಮ್ಯಾಕ್ಸಿಮಮ್ 2 ಲೀಟ್ರು 1.5 ಲೀಟ್ರ್ ಹಾಲು ಉಳಿಯೋವರೆಗೂ ಚೆನ್ನಾಗಿ ಕಾಯಿಸ್ಬಿಟ್ಟು ಅದಕ್ಕೆ ಎಪ್ಪಾಕ್ಬಿಟ್ಟು ಅದನ್ನು ಸಪ್ರೇಟಾಗಿ ಇಟ್ಕೊಳ್ಳಿ. ಇಟ್ಕೊಂಡು ಬೆಳಗ್ಗೆ ಏನು ಮಾಡ್ತೀರ, ಅದನ್ನು ಬೆಣ್ಣೆ ತುಪ್ಪ ತಗೊಳ್ಳಿ. ಬೆಣ್ಣೆ ತಗೊಂಡು ಅದನ್ನು ತುಪ್ಪ ಮಾಡಿಕೊಂಡು ನೀವು ಹಾಲಿಗೆ ಬೆರೆಸ್ಕೊಂಡು ತಗೋಬೋದು, ಊಟಕ್ಕೆ ಬೆರೆಸ್ಕೊಂಡು ತಗೋಬೋದು. ಆವಾಗ ನಿಮ್ಮ ದೇಹದಲ್ಲಿ ಚೈತನ್ಯ ಅನ್ನೋ ಸ್ಟಾರ್ಟ್ ಆಗ್ತದೆ. ಅದೇ ರೀತಿ ಇದನ್ನು ಒಣಗಿಸ್ಕೊಂಡು ನಿಮ್ಗೆ ಸಿಗಲಿಲ್ಲಪ್ಪ ನಮ್ಮ ಊರುಗಳಲ್ಲಿ ಇಲ್ಲ ಅಂದರೆ ಆಯುರ್ವೇದಿಕ್ ಶಾಪ್ಗಳಲ್ಲಿ ಕೆಲವು ಗಂದಿಗೆ ಅಂಗಡಿಗಳಲ್ಲಿ ಸಿಗ್ತದೆ. ಈ ಶತಾವರಿ ಅಂತ ಕೇಳಿದ್ರೆ ಕೊಡ್ತಾರೆ. ಅದನ್ನು ತಗೊಂಡೋಗಿ ಹಾಲಾಗಿ ಬೇಯಿಸ್ಕೊಂಡು ಒಣಗಿಸ್ಕೊಂಡು ಅದನ್ನು ಚೂರ್ಣ ಮಾಡಿಕೊಂಡು ಪ್ರತಿನಿತ್ಯ ಹಾಲಿನ ಜೊತೆಗೆ ಅದನ್ನು ಒಂದೊಂದು ಸ್ಪೂನ್ ತಗಂತ ಬಂದ್ರಿ ಅಂದರೆ ನಿಮ್ಮ ವೀರ್ಯ ಕಣಗಳು ಸಮೃದ್ಧಿಯಾಗಿ ಬೆಳೀತದೆ. ಯಾವುದೇ ಒಂದು ಲೋಪದೋಷಗಳಿಲ್ಲದೆ. ಹೆಣ್ಣು ಮಕ್ಕಳಲ್ಲಿ ಈ ಋತು ಸಮಸ್ಯೆಗಳಿರ್ತಕ್ಕಂಥವ್ರು ಆದರೂ ಆಗ್ಬೋದು, ಇದನ್ನು ನರಗಳ ವೀಕ್ನೆಸ್ ಅಂತಾರೆ. ಅವ್ರಿಗೂ ಮ್ಯಾಕ್ಸಿಮಮ್ಮು ಕೌಂಟ್ಸ್ ಅನ್ನೋದಿರುತ್ತೆ. ಹೆಣ್ಣು ಮಕ್ಕಳಲ್ಲೂ ಕೌಂಟ್ಸ್ ಇರುತ್ತೆ, ಓಜಸ್ಸು ಅಂತ ಕರಿತೀವಿ. ಗಂಡು ಮಕ್ಕಳಲ್ಲಿ ಬಂದರೆ ರಜಸ್ಸು, ಇದರಲ್ಲಿ ಬಂದರೆ ಓಜಸ್ಸು ಅಂತ ಕರಿತೀವಿ. ಅದನ್ನು ಏನು ಮಾಡ್ತೀವಿ ಅಂತಂದರೆ ಆ ಒಂದು ಸಮಸ್ಯೆ ಇರ್ತಕ್ಕಂಥವ್ರು ಈ ಒಂದು ಹಾಲಿನ ಜೊತೆಗೆ ಈ ಪೌಡ್ರನ್ನ ಚೂರ್ಣ ತಗಂತ ಬಂದರೆ ಕಂಪಲ್ಸರಿ ಆ ಸಮಸ್ಯೆನೂ ನಿಮಗೆ, ಆ PCOD ಸಮಸ್ಯೆ ಆಗ್ಬೋದು, ಅಥವಾ ಗರ್ಭಕೋಶ ಇನ್ಫೆಕ್ಷನ್ ಆಗ್ಬೋದು, ಅಥವಾ ಸಮಯಕ್ಕೆ ತಕ್ಕಂತೆ ಗರ್ಭ ಧರಿಸದೇ ಇರ್ತಕ್ಕಂಥ ಮಾಸ ಪ್ರಕ್ರಿಯೆ ಅಂತ ಕರಿತೀವಿ, ಅದು ಇಲ್ಲದೇ ಇರೋರು ಆಗ್ಬೋದು. ಈ ಸಮಸ್ಯೆಗಳಿರ್ತಕ್ಕಂಥವ್ರು ಇದನ್ನು ಬಳಸ್ಕೊಂಬಂದರೆ ಕಂಪಲ್ಸರಿ 100ಕ್ಕೆ 100% ನಿಮ್ಮ ಸಮಸ್ಯೆಗಳು ಬಗೆಹರಿತವೆ. ಅಕಸ್ಮಾತ್ ನಮ್ಮ ಕೈಲಿ ಸಿಗೋದಿಲ್ಲ, ನಾವು ಮಾಡ್ಕೊಳ್ಳೋಕೆ ಪುರ್ಸತ್ತಿಲ್ಲ ಅಂತಕ್ಕಂಥವ್ರು ಯಾರಾದರೂ ಇದ್ದರೆ ಕೆಳಗಡೆ ಬರ್ತಾ ಇರ್ತಕ್ಕಂಥ ನಂಬರ್ ಕಾಲ್ ಮಾಡಿದ್ರೆ ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಔಷಧಿಗಳು ನಾವು ಕಳಿಸ್ಕೊಡ್ತೀವಿ. ಈ ಒಂದು ವಿಡಿಯೋನ ನಿಮಗೆ ನೀವಾಗ ಮಾಡ್ಕೊಳ್ಬೇಕು ಅಂತ ತಿಳಿಸ್ತಾ ಈ ಒಂದು ನಮಸ್ಕಾರ ಮಾಡ್ತೀನಿ. ನಮಸ್ತೆ.